ನಮಸ್ಕಾರ ಎಲ್ರಿಗೂ, ತ್ರಿವೇಣಿ ಚನ್ನಬಸವ ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತಿನ ರೆಸಿಪಿ ಒಳಗೆ ನಾನು ಬೆಂಡೆಕಾಯಿ ಪಲ್ಯ ಮಾಡೋದು ತಿಳಿಸ್ಕೊಡತ್ತೀನಿ. ಇಲ್ಲಿ ನೋಡ್ರಿ, ಸ್ವಲ್ಪ ನೀರೊಳಗೆ ಬೆಂಡೆಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇವನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡ್ರಿ, ಕಟ್ ಮಾಡತ್ತೀನಿ. ಕಟ್ ಮಾಡುವಾಗ ಬೆಂಡೆಕಾಯಿ ಚಲೋ ಅದಾವಿಲ್ಲ ನೋಡ್ರಿ, ಹುಳಕದು ಇರ್ತಾವು, ನೋಡ್ಕೊಂಡು ಕಟ್ ಮಾಡಿರಿ. ನಾ ಇಲ್ಲಿ ಮೊದಲೇ ಚೆನ್ನಾಗಿರೋದು ಆರಿಸ್ಕೊಂಡು ಇಟ್ಕೊಂಡಿನಿ. ಸೊ ಅದನ್ನೇ ನಿಮಗೆ ಕಟ್ ಮಾಡಿ ತೋರ್ಸಾತೀನಿ. ನಾ ತೊಗೊಂಡಿರೋದ್ರೊಳಗೆ ಯಾವುದು ಹುಳಕ್ಕೆ ಬಂದಿಲ್ಲ. ಈಗ ಕಟ್ ಮಾಡಿದ್ದು ಆಗೈತ್ರಿ. ಇದನ್ನ ಒಂದು ತಾಟಿಗೆ ಹಾಕೊಳತ್ತೀನಿ ನೋಡ್ರಿ. ಈಗ ಒಂದು ಬಾಳ್ಗೆ ತೊಗೊಂಡೀನಿ ರೀ. ಆ ಬಾಳ್ಗ್ಯಾಗ ಈ ಕಟ್ ಮಾಡಿದ ಬೆಂಡೆಕಾಯಿ ಎಲ್ಲ ಹಾಕೊಂಡೀನಿ ರೀ. ಈಗ ಇವನ್ನ ಹುರಿಬೇಕ್ರಿ. ಸಣ್ಣ ಉರಿಯೊಳಗಿಟ್ಟು ಹುರಿಬೇಕ್ರಿ. ಒಂದು ಸ್ವಲ್ಪ ಹೊತ್ತು ಹುರಿಯಮ್ರಿ. ಈಗ ಸ್ವಲ್ಪ ಹುರಿದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಯಾಕಂದ್ರೆ ಬೆಂಡೆಕಾಯಿ ಲೊಳೆ ಬಿಡ್ತೈತಿ, ಲೊಳೆ ಆಗಬಾರ್ದು ಅನ್ನೋದಕ್ಕೆ ಫಸ್ಟ್ ಹುರ್ಕೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಅಂದ್ರೆ ಕೆಂಪಗೆ ಹುರಿಯಾಕೆ ಬರ್ತೈತಿ. ಈಗ ನೋಡ್ರಿ, ಬೆಂಡೆಕಾಯಿ ಕೆಂಪಗಾಗುತ್ತನ ದುಂಡಾಗಿ ಹುರಿಬೇಕ್ರಿ. ಈಗ ನೋಡ್ರಿ, ಬೆಂಡೆಕಾಯಿ ಹುರಿದಿದ್ದಾಗೈತಿ, ಅವು ಮೆತ್ತಗೂ ಆಗ್ಯಾವು. ಈಗ ನಾನು ಒಂದು ಬಾಳ್ಗೆ ಇಟ್ಕೋತೀನಿ ರೀ. ಆ ಬಾಳ್ಗೆಗೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಎಣ್ಣೆ ಹಾಕೋರಿ. ನಾ ಇಲ್ಲಿ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡ್ರಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸ್ವೆ ಹಾಕ್ಕೊಳ್ರಿ. ಸಾಸ್ವೆ ಚಟಪಟ ಅನ್ನಕತ್ತಾವ್ರಿ. ಈಗ ಜೀರಿಗೆ ಹಾಕ್ಕೊಳ್ರಿ. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ. ಉಳ್ಳಾಗಡ್ಡಿ ಕೆಂಪಗಾಗುತ್ತನ ಹುರಿಬೇಕ್ರಿ. ಈಗ ನೋಡ್ರಿ, ನಾ ಹುರಿಯಾತೀನಿ. ಈಗ ಇದು ಕಲರ್ ಚೇಂಜ್ ಆಗ್ತೈತೆ ನೋಡ್ರಿ. ಕಲರ್ ಚೇಂಜ್ ಆದ ಬಳಿಕ ಈಗ ನಾನು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಜಜ್ಜಿದ ಹಸಿಮೆಣ್ಸಿನ್ಕಾಯಿ ಹಾಕೊಳತ್ತೀನಿ ರೀ. ನೀವು ಬೇಕಂದ್ರೆ ಒಣ ಖಾರನೂ ಹಾಕ್ಬೋದು ರೀ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡತ್ತೀನಿ ರೀ. ಇದು ಎಲ್ಲ ಹುರ್ಕೋಬೇಕ್ರಿ. ಹುರ್ಕೊಂಡಾದ್ಮೇಲೆ ಈಗ ಹುರಿದಿರೋ ಬೆಂಡೆಕಾಯಿನ ಇದ್ರೊಳಗೆ ಹಾಕ್ಬೇಕ್ರಿ. ಈಗ ಇದನ್ನು ಹಾಕಿ ಇದಷ್ಟು ಫ್ರೈ ಮಾಡ್ಬೇಕ್ರಿ. ಈಗ ನೋಡಿರಿ, ನಾ ಫ್ರೈ ಮಾಡತ್ತೀನಿ. ಇದಾದ್ಮ್ಯಾಗ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳ್ರಿ. ಅರ್ಶಿಣ ಪುಡಿ ಹಾಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ರಿ. ಉಪ್ಪು ಹಾಕಿ ಒಂಚೂರು ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರ್ತೈತಿ. ರುಚಿ ಬ್ಯಾಡ ಅನ್ನೋರು ಬಿಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಈಗ ಇದನ್ನು ಸ್ವಲ್ಪ ಹೊತ್ತು ಕುದಿಯಾಕೆ ಬಿಡ್ರಿ. ಈಗ ಇದು ಕುದ್ದಿದ್ದಾಗೈತ್ರಿ. ಸ್ವಲ್ಪ ಗುರೆಳ್ಳು ಪುಡಿ ಹಾಕ್ಕೊಳ್ರಿ.
ನಿಮ್ಗೆ ಎಷ್ಟು ಬೇಕು ಟೇಸ್ಟಿಗೆ ಅಷ್ಟು ಹಾಕೊಳ್ರಿ. ಮೇಲೆ ಕೊತ್ತಂಬರಿ ಉದುರಿಸಿದ್ರೆ ನಮ್ಮದು ಬೆಂಡೆಕಾಯಿ ಪಲ್ಯ ರೆಡಿ ಆಗೈತ್ರಿ. ಈ ಪಲ್ಯನ ನೀವು ಚಪಾತಿ ಅಥವಾ ರೊಟ್ಟಿ ಎರಡರ ಜೊತೆಗೂ ತಿನ್ಬೋದು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ರೀ.